ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ ಸಾಂಕೇತಿಕವಾಗಿ. ವಿಚಾರ ಏನಂತ ಹೇಳಿದ್ರೆ, ಯಾದಗಿರಿ ಪಿ ಎಸ್ ಐ ಪರಶುರಾಮ್ ಚಲವಾದಿ ಅವರ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇವತ್ತು ಪೊಲೀಸ್ ಇಲಾಖೆಯಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಪೊಲೀಸರಿಗೆ ರಕ್ಷಣೆ ಇಲ್ಲದೆ ಆಗ್ಬಿಟ್ಟಿದೆ. ಇನ್ನು ಈ ಥರ ಆದಾಗ ಇನ್ನು ಸ- ಜನಸಾಮಾನ್ಯರಿಗೆ ಎಲ್ಲಿ ರಕ್ಷಣೆ ಅಂತ ಆ, ನಮ್ಮ ಪ್ರಶ್ನೆ ಆಗಿದೆ. ಇವತ್ತು ಯಾದಗಿರಿ ಆ, ಯಾದಗಿರಿ ಪೊಲೀಸ್ ಠಾಣಾ ಟೌನ್ ಲಿಮಿಟಲ್ಲಿ ಕೆಲಸ ಮಾಡ್ತಿದ್ದಂಥ ದಕ್ಷ ಪ್ರಾಮಾಣಿಕ ಅಧಿಕಾರಿ ಆ, ಪರಶುರಾಮ್ ಚಲವಾದಿಯವರ ಆ, ವರ್ಗಾವಣೆ ವಿಚಾರಕ್ಕೆ ಸಂಬಂಧಿಸಿದಂತೆ ಅಲ್ಲಿನ ಸ್ಥಳೀಯ ಶಾಸಕರಾದಂಥ ಚೆನ್ನಾರೆಡ್ಡಿ ಮತ್ತು ಅವರ ಪುತ್ರ ಆ, ಸುಮಾರು ಮೂವತ್ತು ಲಕ್ಷಕ್ಕೆ ಬೇಡಿಕೆ ಇಟ್ಟಿದ್ದು, ಅವರು ಅಷ್ಟು ದುಡ್ಡನ್ನು ಉಣಿಸಲಾಗದೆ ಅವರಿಗೆ ಆ ಮಾನಸಿಕವಾಗಿ ನೊಂದು, ಆತ್ಮದ ಮಾನಸಿಕ ಒತ್ತಡಕ್ಕೆ ನೊಂದು ಆತ್ಮಹತ್ಯೆಗೆ ಶರಣಾಗಿರ್ತಾರೆ. ಅದರಿಂದ ಇವತ್ತು ನಾವು ಜೈ ಭೀಮ್ ಛಲವಾದಿ ಮಹಾಸಭಾ ಶಿಡ್ಲಘಟ್ಟ ವತಿಯಿಂದ ಒತ್ತಾಯಿಸುತ್ತಿದ್ದ ಏನಂತ ಹೇಳಿದ್ರೆ, ಅವರ ಕುಟುಂಬಕ್ಕೆ ಎರಡು ಕೋಟಿ ರೂಪಾಯಿ ಪರಿಹಾರವನ್ನು ಕೊಡಬೇಕು ಮತ್ತು ಅವರ ಪತ್ನಿಗೆ ಸರ್ಕಾರಿ ಹುದ್ದೆಯನ್ನು ನೀಡಬೇಕು. ಅದರ ಜೊತೆಗೆ ಆ, ಈ ಆತ್ಮಹತ್ಯೆ ಈ ಆತ್ಮಹತ್ಯೆಗೆ ಕಾರಣರಾದಂಥ ಶಾಸಕ ಚೆನ್ನಾರೆಡ್ಡಿ ಮತ್ತು ಅವರ ಪುತ್ರನ ವಿರುದ್ಧ ಸೂಕ್ತ ಕಾನೂನು ಜ- ಕಾನೂನು ಕ್ರಮ ಜರುಗಿಸಬೇಕು. ಅವರ ಕುಟುಂಬಕ್ಕೆ ಸೂಕ್ತ ಕಾನೂನು ರಕ್ಷಣೆ, ಪೊಲೀಸ್ ಇಲಾಖೆಯಿಂದ ರಕ್ಷಣೆ ನೀಡಬೇಕೆಂದು ಇವತ್ತು ನಾವು ಪ್ರತಿ ಸಾಂಕೇತಿಕವಾಗಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಅವರ ಇದೆಲ್ಲ ಆ, ಅವರ ಕುಟುಂಬಕ್ಕೆ ರಕ್ಷಣೆ ಮತ್ತು ಆ, ಆ, ಸೂಕ್ತ ಕಾನೂನು ಕ್ರಮ ಜರುಗಿಸದೆ ಹೋದಲ್ಲಿ ರಾಜ್ಯಾದ್ಯಂತ ಆ, ರಾಜ್ಯಾದ್ಯಂತ ಹೋರಾಟವನ್ನು ಮಾ- ಮಾಡೋದಕ್ಕೆ ನಾವು ಜಲವ ಜೈ ಭೀಮ್ ಛಲವಾದಿ ಮಹಾಸಭಾ ವತಿಯಿಂದ ಸರ್ಕಾರಕ್ಕೆ ಎಚ್ಚರಿಸುತ್ತಿದ್ದೇವೆ.
ಸಾವಾಗಿರೋದು ತುಂಬಾ ನೋವಿನ ಸಂಗತಿ. ಈ ವಿಷಯವನ್ನು ಮಾನ್ಯ ತಹಸೀಲ್ದಾರ್ ಸಾಹೇಬರು ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಇನ್ಫಾರ್ಮೇಶನ್ ತಲುಪಿಸ್ತೀವಿ. ಅವ್ರ ಮೂಲಕ ಸರ್ಕಾರದಿಂದ ಏನು ಪರಿಹಾರ ಇದೆ, ಅದನ್ನ ನಾವು ಪ್ರೊಸೀಡ್ ಪ್ರೊಸೀಡಿಂಗ್ಸ್ ಏನಿದೆ ನಾವು ಅದು ಮಾಡ್ತೀವಿ.